ಬೋಗಣಿ ಮಗ್ಗಲೆ ಒಯ್ದಿಟ್ಟದ. ಇವ ಅಂದ, ಇನ್ನೇನು ಇನ್ನ ಆ ಮಾವಗೊಂದು ಚಮಚ ತಾನಗೊಂದು ಚಮಚ ಇನ್ನು ನೀಡ್ಬೇಕು ನೀಡ್ಬೇಕು ಅನ್ನೋದಕ್ಕ ಪಾಪಕ್ಕೆ ನಿದ್ದಿಗಂಡ ಗೌಡತಿ ಹಿಂಗ್ ಕೈ ಒಗದ ಹೊರಸಿನ ಕೆಳ ಕೈ ಒಗದ. ಮಾವ ಅಂದ, ಏನು ಅಂದ, ಗೌಡತಿ ಸಿರ ಬೇಡ್ಲಕತ್ತಾಳ ಅಂದಿವ. ಗೌಡತಿ ಸಿರ ಬೇಡ್ಲಕತ್ತಾಳ, ನೀಡ್ಬೇಡ ಸುಣ್ತದ ನೀಡ್ಬೇಡ ತಮ. ಆಕೆ ನೀನ್ ಕೇಳಕತ್ತಿಲ್ಲ, ಅವ್ರ ಮನೆಯಿಂದ ರವ, ಅವ್ರ ಮನೆಯಿಂದ ಸಕ್ರೆ, ಅವ್ರ ಮನೆಯಿಂದ ತುಪ್ಪ ಎಲ್ಲ ಅವ್ರ ಮನೆಯಿಂದ ಮಾಡ್ಕೊಂಡು ಒಂದ್ ಚಮಚ ನೀಡ್ತೀನಿ ಮಾವ, ಹೆಚ್ಚಿಗೆ ನೀಡಲ್ಲ, ಒಂದೇ ಚಮಚ ಬ್ಯಾಡ ಹೋತ ಕೂಡ ಅಂತ ಕೈ ಮುಗಿಲಕತ್ತದ ಪಾಪ ಕಳ್ಳ. ಏ ತಡಿ ಒಂದ್ ಚಮಚ ನೀಡ್ತೀನಿ, ಬ್ಯಾಡ ನೀಡ್ಬೇಡ, ಏ ಇಲ್ಲ ನಾ ನೀಡ್ತೀನಿ ತಡಿ ಎತ್ತಿಕೊಂಡು ಹಂಗೆ ಅದು ಮೊದಲೇ ಕಳಕಳ ಕುದೀತಿತ್ತು ಸಿರ. ಹೇಳ್ತೀನಿ ಚಮಚೆ ಹೆಟ್ಟಿ ಒಯ್ದಾಕಿನ ಕೈಯಾಗಿ ಇಡ್ತಾ ಇತ್ತು. ಇಟ್ಟುಕೊಳ್ಳೋದು ಹೆಂಗಾಗ್ಲಿಕ್ಕಿಲ್ಲ, ನಿದ್ದಿಗಣ್ಣಾಗ ನಿದ್ದೆ ಎತ್ತದಾಕಿಗೆ ನಿದ್ದೆಗಣ್ಣಾಗ ಸುಡಾ ಸಿರ ಒಯ್ದು ಕೈಯಾಗಿಟ್ಟು ಅದು ಹೆಣ್ಮಗಳು ಲಬ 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 ಹೊಯ್ಕೋತಿ ಅದತ್ತು. ಆಕಿ ಒಂದು ಸಾವನ ಹೊಯ್ಕೋತಿ ಹೇಳದ್ರಾಗ ಏನ್ ಮಾಡ್ದ ಹುಚ್ಚು ಮಾದೇವ ಟಣ್ಣನ ಜಿಗದ್ ಮ್ಯಾಲ ಮೇಲಂಟ ತಗೊಂಡಿರ್ತಾನ ನೋಡ್ರಿ ಮನ್ಯಾಗ, ಅದ್ರ ಮ್ಯಾಲ ಕುಂತ ಇವ ಇದ್ರ ಕಳ್ಳಿದ್ರ ಕೆಳಗ್ ಕೂತಾನ ಕೊಟ್ಟಿಗ್ಯಾಗ. ಹೇಳ್ತೀನಿ, ಆ ಗಂಡ ಎದ್ದು ನೋಡಿ ಲೈಟ್ ಹಚ್ತಾನ. ಅವ ಯಾಕ ಏನು ಏನು ಕೇಳಿಲ್ಲ, ಹಂಗೆ ಹೆಂಡತಿಗೆ ಅಡ್ಡಟ್ ಕೊಟ್ಟ. ಅಲ್ಲ, ನಿನಗೆ ಏನಾಗಿದೆ ಇಂಥ ಅಪರಾಧಿ ಒಳಗನ್ನ ಕಳತಲ್ಲೇ ಸಿರಾ ಮಾಡ್ಕೊಂಡು ತಿನ್ನಂತದ್ ನಿನಗೇನಾಗಿದೆ? ಅವ ಅಂದ, ಇಲ್ರಿ ನನಗೆ ಈ ಸಿರಕ್ಕೆ ನನಗೇನು ಗೊತ್ತಿಲ್ಲ ತಿಕ್ಕಿ. ಮತ್ ಈ ಏನ್ರಿ ಮನ್ಯಾಗ ಯಾರು ಬರ್ತಾರ ಇಲ್ಲಿ? ಯಾರು ಬರ್ತಾರ ಮನ್ಯಾಗ? ಏನ್ರಿ ನಿನ್ನ ನನ್ನ ಬಿಟ್ರಿ ಅಂದ್ರೆ ಯಾರ್ರಿ ಮನ್ಯಾಗ? ಒಂದ್ ನೀ ಮಾಡ್ಬೇಕು, ಇಲ್ಲಾರ ನಾ ಮಾಡ್ಬೇಕು. ಏನ್ ನಿನಗೇನ ಅತ್ತಿ ಕಾಟದ, ಮಾವನ ಕಾಟದ, ಏನೋ ನಗಿಣದರ ಕಾಟದ, ಏನು ಸವತಿ ಕಾಟದ, ಯಾಕೆ ಕಳತಲ್ಲೇ ಮಾಡ್ಕೊಂಡು ತಿನ್ನಕತ್ತಿ ಹೇಳುವ ತಿವ. ಇಲ್ರಿ ನಾನು ನಿಜವಾಗ್ಲೂ ಮತ್ ಮಾಡ್ತ ಹಂಗೆ ಹೇಳ್ತೀನಿ, ಹಂಗೆ ಬಡಗಿ ತೊಗೊಂಡು ಒಂದು ಸೌನ್ ಹೊಡಿಲಕತ್ತು, ಹೊಡಿ ಹೊಡಿ ಹೊಡಿತು. ಯಾವಾಗಿಂದ ಹೊಡೆದ ಬಳಕ ಅಕ್ಕಿ ಅಂದ್ರಿ, ನಾರಿ ಸಿರ ಮಾಡಿಲ್ಲ ತಗೊಂಡು ಹೇಳಕತ್ತೀನಿ, ಆದ್ರೂ ನೀವು ನನ್ನ ಮೇಲೆ ಒಂದು ಅಪವಾದ ಕೊಡ್ಲಕತ್ತಿರಲ್ಲ, ಒಂದ್ ವೇಳೆ ನಾ ಸಿರನೆ ಮಾಡಿದ್ನಂದ್ರ ಮ್ಯಾಗಿನ ಮಾದೇವ್ಗೆ ಗೊತ್ತಾ ಅನ್ಲಿಕ್ಕೆ. ಮ್ಯಾಗಿನ ಮಾದೇವ್ಗೆ ಗೊತ್ತಂದ್ರೆ ಇದು ಹುಚ್ಚುಗೊಟ್ಟಿ ಕೂತಿತ್ತಲ್ಲ ಮಾದೇವ. ಅವ ಇದ್ರು ನನಗ್ಯಾಕ ಅಲ್ಲಿ ಕೆಳಗ ನಮ್ಮ ಮಾವು ಕೂತಾನ ಅವನಿಗೆ ಕೇಳ. ಅಕ್ಕಿ ಮ್ಯಾಗಿನ ಮಾದೇವ ಅಂತಂದ್ರ ಮ್ಯಾಲಿನ ಪರಮಾತ್ಮಿಗೆ ಗೊತ್ತಾ ಅಕ್ಕಿ ಅನ್ನಕತ್ತಾಳ. ಆ ಓ ನನಗೆ ಕೇಳಕತ್ತೇವ ಕೆಳಗ ಏನ್ರಿ ಆಕೆ ನಮ್ದು ಹೊಡ್ತಿತ್ತಾಳ ಅದಕ್ರಿ, ನಾ ಅಂತೂ ಏನು ಮಾಡಿಲ್ಲ, ಸಿರ ಮಾಡಿಲ್ಲ, ಸಿರಕ್ಕೆ ನನಗೆ ಸಂಬಂಧ ಇಲ್ಲ, ಒಂದ್ ವೇಳೆ ನಾ ಮಾಡಿನೇ ತಕೊಂಡಂತಿದ್ರೆ ತಕೊಂಡಂದ್ರ ಆ ಮ್ಯಾಲಿನ ಮಾದೇವಿಗೆ ಗೊತ್ತಿರ್ಲಿ ಅನ್ಲಿಕ್ಕೆ. ಅಂದ್ಕೊಂಡು ಇವ ಕೂತಿದ್ದ ಮ್ಯಾಗ ಮೇಲಂಡದಾಗ, ಓ ನನಗ್ಯಾಕ ಅಲ್ಲಿ ಕೆಳಗ್ ಕೊಟ್ಟಿಗೆ ಕೂತವ ನಮ್ಮ ಮಾವು ಕೇಳು. ಹೇಳ್ತೀನಿ ಅವ ಗೌಡ ಕಳ್ಳಗ್ ಹೊಡೆದ, ಮಾದೇವ್ ಹೊಡೆದ. ಏನ್ರಿ ಸುಮ್ ಸುಮ್ನೆ ಹೆಣಿ ತೋಡಸುವುದು ಅಂದ್ರ ಮಾಡಿದ ತಪ್ಪು ಯಾರ್ರಿ? ಮಾಡಿರ್ತಕ್ಕಂಥ ತಪ್ಪು ಹುಚ್ಚು ಮಾದೇವ ಒಬ್ಬನೇ, ಹೌದಾ ಇಲ್ಲ? ಅವ ಮಾಡಿರ್ತಕ್ಕಂಥ ಒಬ್ಬ ಮಾಡಿರ್ತಕ್ಕಂಥ ತಪ್ಪಿಗಾಗಿ ಇಲ್ಲಿ ಪಾಪ ಸುಮ್ ಸುಮ್ನೆ ಹೆಣಿ ತೋಡಿಸ್ಕೋಬೇಕಾಯ್ತು, ಕಳ್ಳ ಹೊಡೆಸ್ಕೋಬೇಕಾಯ್ತು.